ನೋಡಿ, ರಾಹುಲ್ ಗಾಂಧಿ ಅವರು ಮೊನ್ನೆ ದೆಹಲಿಯಲ್ಲಿ ದೆಹಲಿಯ ಮಾಧ್ಯಮದ ಮುಂದೆ ರಾಜಧಾನಿಯಲ್ಲಿ ಎಲ್ಲವನ್ನ ಕೂಡ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ ಹೇಳಿದ್ದಾರೆ. ನಿನ್ನೆ ಇಲ್ಲಿಯೂ ಕೂಡ ಒಂದು ಬೃಹತ್ ಸಮಾವೇಶ ಆಯಿತು. ಸಮಾವೇಶ ಮಾಡಿ ಇವತ್ತೊಂದು ದಿವಸ ಎಲೆಕ್ಷನ್ ಕಮಿಷನ್ಗೆ ಹೋಗಿ ಇದನ್ನು ಮಹದೇವಪುರದಲ್ಲಿ ಆಗಿರುವ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೀವಿ. ರಾಹುಲ್ ಗಾಂಧಿಯವರು ನಮ್ಮ ಪಕ್ಷ ಹೇಳುವುದೇನೆಂದರೆ, ನೀವು ಇದನ್ನೆಲ್ಲನೂ ಕೂಡ ಡಿಜಿಟಲ್ ಫಾರ್ಮ್ನಾಗ ಕೊಡಿ, ಯಾಕಂದ್ರೆ ನಲವತ್ತೈದು ದಿವಸ ಆದಮೇಲೆ ಅದು ನಾಶ ಮಾಡ್ತೀವಿ ಅಂತ ಹೇಳಿದ್ರು. ನಾಶ ಮಾಡುವಂಥ ತರಾತುರಿ ಏನಂದರೆ ಅವರು ಸಿಕ್ಕಾಕೊಂಡ್ಬಿಡ್ತೀವಿ ಅಂತೇಳಿ, ಸಿಕ್ಕಾಕೊಂಡ್ಬಿಡ್ತೀವಿ. ಎಲೆಕ್ಟ್ರ ಎಲೆಕ್ಟ್ರಾನಿಕ್ ಫಾರ್ಮೆಟಾಗಿ ಕೊಟ್ಬಿಟ್ರೆ, ಡಿಜಿಟಲ್ ಫಾರ್ಮೆಟಾಗಿ ಕೊಟ್ಟರೆ ನಿಮ್ಗೆ ಗೊತ್ತಿದೆ, ಈಗ ಎ ಐ ಇದೆ, ಡುಪ್ಲಿಕೇಶನು, ಹೆಸರು ಇದೆಲ್ಲ ಹಾಕಿಬಿಟ್ರೆ, ಫೋಟೋಸು ಹಾಕಿಬಿಟ್ರೆ ಡುಪ್ಲಿಕೇಶನ್ ಗೊತ್ತಾಗ್ಬಿಡ್ತದೆ. ಹೀಗಾಗಿ ಅವರು ಡಿಜಿಟಲ್ ಫಾರ್ಮ್ನಾಗ ಕೊಡಲಿಕ್ಕೆ ತಯಾರಿಲ್ಲ. ಇದು ಒಂದು ಮಹದೇವಪುರ ಒಂದು ಉದಾಹರಣೆ ಇದು. ಇದೇ ರೀತಿ ಅದನ್ನ ಅವರು ಅದನ್ನ ಡಿಜಿಟಲ್ ಫಾರ್ಮ್ನಲ್ಲಿ ಕೊಟ್ಟರೆ, ಏನು ರಾಹುಲ್ ಗಾಂಧಿ ಅವ್ರು ಕೇಳಿದಾರಲ್ಲ ಆ ಥರ ಕೊಟ್ಟರೆ ಅದನ್ನ ನಾವು ಎಲ್ಲಿ ಎಲ್ಲ ಐದುನೂರ ನಲವತ್ತ್ಮೂರು ಸ್ಥಾನ ಏನಿದಾವೆ ಎಲ್ಲರಲ್ಲಿ ಏನೇನಾಗಿದಾವೆ ಅಂತ ನಾವು ಕಂಡುಹಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಮಾಡಲಿ, ಪಾರದರ್ಶಕವಾಗಿದ್ರೆ ಅದು ಹೆದರಿಕೆ ಇರಲಿದ್ದಕ್ಕೆ ಅದನ್ನ ಯಾಕೆ ಇದು ಮಾಡ್ತಾರೆ? ಉಲ್ಟಾ ಅದನ್ನು ನಾಶ ಮಾಡಬೇಕು ನಲವತ್ತೈದು ದಿವಸನಾಗ. ಯಾವುದೇ ಒಂದು ಆರ್ಚಿವ್ನಲ್ಲಿ ಕೂಡ ಹತ್ತತ್ತು ವರ್ಷ ಇಡ್ತಾರೆ, ಐದು ವರ್ಷ ಮಿನಿಮಮ್ ಇಡಬೇಕು. ಇಂಥ ಇದು ಪರಿಸ್ಥಿತಿ ಮಹದೇವಪುರದಲ್ಲಿ ತಗೊಳ್ಳಿ. ಎಲ್ಲ ಇದರಲ್ಲಿ ಇವತ್ತು ದಿವಸ ನಮ್ಮ ನಮ್ಮ candidate, central Bengaluru central candidate Mansoor Ali Khan ಅವರು ಮುಂದೆ ಇರ್ತಾರೆ. ಆ ಒಂದು ಮತಕ್ಷೇತ್ರ ಬಂದ್ಮ್ಯಾಗ ಒಂದು ಲಕ್ಷದ ಹತ್ತು ಸಾವಿರ. ಅದು ಹೇಗೆ? ನಿನ್ನೆನೂ ನೀವು ನೋಡಿದಿರಿ, ನಿನ್ನೆ ಒಂದು ಮಾಧ್ಯಮದವರು ಕೂಡ ಹೋಗಿದ್ರು. ಒಂದೇ ಮನೆಯಲ್ಲಿ ಎಂಬತ್ತು ಓಟು. ಆ ಓಟ್ ಮನೆ ಇರೋದೊಂದು ಹತ್ತು by ten by ten. Owner ಯಾರು? B J P supporter. ಅವ್ರು ಹೇಳ್ಯಾರ, ಒಂದು ರೆಕಾರ್ಡು ನನ್ಕೊಂಡು ನಮ್ಮ ಮುಂದೆ ಇದೆ. ಹೌದು, ನಾನು ಬಿ ಜೆ ಪಿ ಓಟ್ ಹಾಕ್ತೀನಿ, ನಾನು ಕಾರ್ಯಕರ್ತ ಅಲ್ಲ ಅಂತೇಳಿ ಸುಧಾರಿಸ್ಕೊಂಡು ಹೇಳ್ತಾನೆ. ಅಂದ್ರೆ ಬಿ ಜೆ ಪಿ ಇದ್ದಂತ ಅವನು ಈಗ ಸುಳ್ಳು ಹೇಳ್ತಾನೆ ನಾನು, ಅದ್ರ ಬಿ ಜೆ ಪಿ ಮತ ಹಾಕ್ತೀನಿ ಅಂತ ಕೂಡ ಹೇಳ್ತಾನೆ. ಹತ್ತು ಟೆನ್ ಬೈ ಟೆನ್ದಲ್ಲಿ ಎಂಬತ್ತು ಜನ ವೋಟರ್ಸ್ ಇರ್ತಿದ್ರಂದ್ರೆ ಇರ್ಲಾಕ್ ಸಾಧ್ಯ ಇತ್ತಂದ್ರೆ ನಮ್ಮ ದೇಶದಲ್ಲಿ ಮತ್ತೆ ಹಂಗಂದ್ರೆ ಎಲ್ಲ ಹೌಸಿಂಗ್ ಇದೂ ಸಮಸ್ಯೆ ಬಗ್ಗೆ ಇರ್ತದಲ್ಲ ಇವರ ಲೆಕ್ಕಾಚಾರ ಮೇಲೆ.
ಸರ್, ಅಧಿಕೃತವಾಗಿ ದೂರು ಕೊಡ್ತಾ ಇಲ್ಲ ಅಂತ ಚುನಾವಣಾ ಆಯೋಗ ಸರ್.
ಇನ್ನೇನು ಹೋಗಿ ಕೊಟ್ಟಿದಾರಲ್ಲ ನೋಡಿ. ಇನ್ನೊಂದು ಕೇಳ್ತೀನಿ ಕೇಳಿ, ರಾಹುಲ್ ಗಾಂಧಿ ಅವರು ಸಂಸದರು, ಕಾನ್ಸ್ಟಿಟ್ಯೂಷನಲ್ ಇದರ ಪದದಲ್ಲಿದ್ದಾರೆ, ವಿರೋ ವಿರೋಧ ಪಕ್ಷದ ನಾಯಕರ ಲೋಕಸಭೆಯಲ್ಲಿ. ಅವ್ರಿಗೆ ನೀವು ಅಫಿಡವಿಟ್ ಕೇಳ್ತೀರಿ? ಈ ಸ್ವರ್ನ್ ಬೈ ಓತ್ ಇವ್ರು ಅಫಿಡವಿಟ್ ಕೇಳೋದೇನಂತದ?
ಸರ್, ಅದು ಬಿಜೆಪಿ ಆರೋಪ
ಹಾಸ್ಯಾಸ್ಪದ ಇದು. ಅದ್ರ ಇವರು ಇವರು as a M P, as a leader of opposition ಅವ್ರು ಓದ್ ತಗೊಂಡು ಇದು ಮಾಡಿರ್ತಾರೆ. ಅವ್ರಿಗೆ ನೀವು ಅಫಿಡವಿಟ್ ಕೊಡಿ ಅಂದ್ರೆ ಸುಮ್ಮನೆ ಇದು ನೆಪ ಮಾತ್ರ ಇದು.
ಸರ್, ಅವ್ರ ಆರೋಪ ಏನು ಮಾಡಿದ್ರು, ನೂರ ನೀವು ಹಂಗೆ ಆಗಿದ್ರೆ ಕರ್ನಾಟಕದಲ್ಲಿ ನೂರ ಮೂವತ್ತು ಕಾಂಗ್ರೆಸ್ ಹೆಂಗೆ ಬರ್ತಿದ್ರು, ನೀವು ಹೆಂಗೆ ಗೆಲ್ತಿದ್ರಿ ಅಂತ ಅವ್ರ ಆರೋಪ.
ನೋಡಿ, ಇವತ್ತಿನ ದಿವಸ ಹೇಳಿದಾರಲ್ಲ ಮಾರ್ಜಿನ್ನು, ಭಾಳಷ್ಟು ಕಡೆ ಮಾರ್ಜಿನನ್ನು ಇದು ಮಾಡಿರ್ತಾರೆ. ಆ ಮಾರ್ಜಿನ್ ದಾಟಿ ಯಾರು ಹೋಗ್ತಾರೆ? ಮಾರ್ಜಿನ್ ದಾಟಿ ಅವರು ಅವರು ಕಡೆಯಾಕಾಗ್ತಾರೆ. ಈಗ ನ್ಯಾರೋ ಮಾರ್ಜಿನ್ ಏನಿದಾವಲ್ಲ ಅವ್ರು ಸಿಕ್ಕಾಕೊಂಡ್ಬಿಡ್ತಾರೆ, ಅವು ಬದಲಾವಣೆ ಆಗ್ತವೆ. ಭಾಳಷ್ಟು ಮಾರ್ಜಿನ್ ಅವರು ಬುದ್ಧಿವಂತಿಕೆ ಇದು ಮಾಡ್ತಾರೆ. ಈಗ ಉದಾಹರಣೆ ಪಾರ್ಲಿಮೆಂಟ್ನಲ್ಲಿ ಒಂದು ಮೂವತ್ತು ಮೂವತ್ತೈದು ಸೀಟು ಒಂದು ದಿವಸ, ಇಪ್ಪತ್ತೈದು ಮೂವತ್ತು ಸೀಟ್ಸು ಒಂದು ದಿವಸ ನ್ಯಾರೋ ಮಾರ್ಜಿನಲ್ಲಿ ಆಗಿದಾವೆ. ಅದೆಲ್ಲರೂ ಕೂಡ ಇವತ್ತು ದಿವಸ ಅಕ್ರಮ ಆಗಿರ್ಲಿಕ್ಕೆ ಸಾಧ್ಯ ಇದೆ ಅಲ್ಲಿ. ಇದೇ ರೀತಿ ಯಾವುದು ಬೆಂಗಳೂರು ಸೆಂಟ್ರಲ್ ಥರ ಮಹದೇವಪುರ ಏನಾಗಿದೆ ಅಂದರೆ ಒಂದು ಪರ್ಸೆಂಟೇಜ್ ಆಫ್ ವೋಟ್ಸನ್ನ, ಸರ್ಟನ್ ಪರ್ಸೆಂಟೇಜ್ ಆಫ್ ವೋಟ್ಸನ್ನ ಅವರು ಇದು ಮಾಡ್ತಾರೆ ಸೆಲೆಕ್ಟಿವ್ ಆಗಿ ಇವತ್ತೊಂದು ದಿವಸ.
ಸರ್, ಇಂಟರ್ನಲ್ ರಿಸರ್ವೇಷನ್ ಜಾರಿ ಆಗುತ್ತೆ ಕೆಲವರು ಅದ್ರ ಅದ್ರ ಬಗ್ಗೆನೂ ಇದು ಕೂಡ ಸರ್.
ನೋಡಿ, ಅದು ಆ ಕ್ಯಾಬಿನೆಟ್ನಲ್ಲಿ ಸಬ್ಮಿಟ್ ಆಗಿದೆ. ನಮಗೂ ಪುಸ್ತಕ ಹದಿಮೂರು ನೂರು ಪುಟಗಳ ಪುಸ್ತಕ ಇದೆ. ನಾವು ಯಾರೂ ಕೂಡ ಓದಿಲ್ಲ, ಯಾರು ನಾವು ಓದಬೇಕು, ತಿಳ್ಕೋಬೇಕು, ಮಾತಾಡಬೇಕು ಅಂತ ಹೇಳಿದ್ವಿ. ನೆಕ್ಸ್ಟ್ ಕ್ಯಾಬಿನೆಟಿಗೆ ಬರ್ತಾ ಇದೆ. ಹದಿನಾರನೇ ತಾರೀಕಿಗೆ ಸಾಯಂಕಾಲ ಐದು ಗಂಟೆಗೆ ಕ್ಯಾಬಿನೆಟ್ ನೋಡಿದ್ದಾರೆ.
ಬಿಜಾಪುರ ಯಾವಾಗ ಸರ್ ಕ್ಯಾಬಿನೆಟ್?
ಸರ್, ಇದು ಯಾವ
ಬಿಜಾಪುರ ಕ್ಯಾಬಿನೆಟ್ ಬಗ್ಗೆ
ಬಿಜಾಪುರ ಕ್ಯಾ ಕ್ಯಾಬಿನೆಟ್ ಇವತ್ತೊಂದು ದಿವಸ ಸೆಪ್ಟೆಂಬರ್ ಆಗಸ್ಟ್ ಅದು ಸಾರಿ ನೆಕ್ಸ್ಟು ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಮಾಡ್ತೀವಿ.
ಬಾಗಿನದು ಆಗಲ್ಲ ಸರ್, ಬಾಗಿನ.
ಬಾಗಿನ ಅದು ಅದಕ್ಕಿಂತ ಮುಂಚೆ ಮಾಡ್ಬೋದು.
ಓಕೆ.
ಸರ್, ಮಳೆ ಹಾನಿ ಸಂಬಂಧಪಟ್ಟಂಗೆ ಈಗ ಸರ್ ಮೀಟಿಂಗ್ ಇಲ್ಲ ಸರ್, ಫಸ್ಟ್ ರಿಯಾಕ್ಷನ್.
ಅದೇ ಮೀಟಿಂಗ್ ಮಾಡ್ತಾ ಇದ್ದೀನಲ್ಲ. ಹಾಂ.
ಇದು Asianet news network ಪ್ರಸ್ತುತಿ.